ಜಂಕ್ಷನ್ ಬಳಿ ಇದ್ದೀನಿ. ಈ ಜಂಕ್ಷನ್ ನ ಮುಂಭಾಗದಲ್ಲಿ ನೋಡ್ತಾ ಇದ್ದೀವಿ ರೇಷ್ಮೆ ಮಂಡಳಿಯ ಮೆಟ್ರೋ ನಿಲ್ದಾಣ. ಅಲ್ಲಿ ಎರಡು ಬಸ್ ಈಗಾಗಲೇ ಮಳೆ ನೀರಿನಲ್ಲಿ ನಿಂತು ಹೋಗಿದ್ದಾವೆ. ಏನು ನಿನ್ನೆ ಸುರಿದಂತಹ ಮಳೆಯಿಂದಾಗಿ ಈ ಒಂದು ಭಾಗ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ಮಳೆ ನೀರು ಹೋಗೋದಕ್ಕೆ ರಾಜಕಾಲುವೆ ಇಲ್ಲದಿರುವಂತಹ ಕಾರಣಕ್ಕಾಗಿ ಎರಡು ಒಂದು K S R T C ಮತ್ತೆ ಒಂದು ಬಿಎಂಟಿಸಿ ಬಸ್ ಜೊತೆಗೆ ಒಂದು ಕಾರ್ ಕೂಡ ಅಲ್ಲಿ ಮುಳುಗಡೆ ಆಗಿರುವಂತದ್ದು. ಭಾಗಶಃ ಬಸ್ನ ಒಳಭಾಗದಲ್ಲಿ ನೀರು ನಿಂತಿರುವಂತಹ ಕಾರಣಕ್ಕಾಗಿ ಇಂಜಿನ್ ಕೆಟ್ಟು ಈಗ ಅಲ್ಲಿ ನಿಂತಿರುವಂತಹ ಪರಿಸ್ಥಿತಿ ಕಾಣ್ತಾ ಇದ್ದೀವಿ. ಇದರಿಂದಾಗಿ ಈಗಾಗಲೇ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಈ ಭಾಗವನ್ನು ಕಂಪ್ಲೀಟ್ ಆಗಿ ಕೂಡ ಬ್ಲಾಕ್ ಮಾಡಲಾಗಿರುವಂತದ್ದು. ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಇಲ್ಲಿ ಮಳೆ ನೀರು ಹೋಗೋದಕ್ಕೆ ಬೇಕಾದಂತಹ ವ್ಯವಸ್ಥೆ ಕೂಡ ಮಾಡ್ತಿದ್ದಾರೆ. ಎರಡು ಜೆಸಿಬಿ ಸೇರಿದಂತೆ ಕೆಲವೊಂದಿಷ್ಟು ಯಂತ್ರೋಪಕರಣಗಳನ್ನು ಬಳಕೆ ಮಾಡುವ ಮೂಲಕ ಇಲ್ಲಿ ಮಳೆ ನೀರು ಹೋಗೋದಕ್ಕೆ ಬೇಕಾದಂತಹ ವ್ಯವಸ್ಥೆ ಕೂಡ ಮಾಡ್ತಿರುವಂತದ್ದು. ಇದೆಲ್ಲವೂ ಕೂಡ ಕೆಟ್ಟ ಮೇಲೆ ಬುದ್ಧಿ ಬಂದು ಅನ್ನೋ ಹಾಗೆ ಈಗಾಗಲೇ ಬಿಬಿಎಂಪಿಯ ಏನು ಇಂಜಿನಿಯರಿಂಗ್ ಚೀಫ್ ಆಗಿರುವಂತಹ ಪ್ರಹ್ಲಾದ್ ಕೂಡ ಇದ್ದಾರೆ. ಪ್ರಹ್ಲಾದ್ ಸರ್, ಈಗ ಇಡೀ Bengaluru ನಲ್ಲಿ ರಸ್ತೆಗಳು ಕಂಪ್ಲೀಟ್ ಆಗಿ ಜಲಾವೃತವಾಗಿದ್ದಾವೆ ಸರ್. ಯಾಕಂದ್ರೆ ಮೋರಿಗಳು ಬ್ಲಾಕ್ ಆಗಿದ್ದಾವೆ ಅಂತ ಆರೋಪ ಮಾಡ್ತಿದ್ದಾರೆ ಸಾರ್ವಜನಿಕರು.
ಇವಾಗ ನೋಡಿ, ನಮ್ಮ ಮೋರಿಗಳು ಮತ್ತೆ ಸ್ಟಾರ್ಮ್ ವಾಟರ್ ಡ್ರೈನ್ ಏನಿದೆ ಅದು ಎಪ್ಪತ್ತು ಎಂ ಎಂ ಇಂದ ಎಂಬತ್ತು ಎಂ ಎಂ ತನಕ ತುಂಬುವಂತಹ ಒಂದು ಕೆಪಾಸಿಟಿ ಇದೆ. ಆಮೇಲಿಂದ ಅದಕ್ಕಿಂತ ಮೀರಿದಾಗ ಸ್ವಲ್ಪ ರಿಯಾಕ್ಷನ್ ಟೈಮ್ ಹೆಚ್ಚಾಗ್ತದೆ. ಆ ರಿಯಾಕ್ಷನ್ ಟೈಮ್ ಹೆಚ್ಚಾಗಿರೋದಕ್ಕೆ ಈ ತರ ಆಗಿರೋದು. ಈಗಾಗಲೇ ಬೆಳಗ್ಗೆ ಆರು ಗಂಟೆಯಿಂದ ನಾವು ಇದ್ದೀವಿ, ತಾವೆಲ್ಲ ನೋಡ್ತಾ ಇದ್ದೀರಾ. ಆಲ್ಮೋಸ್ಟ್ ಎಲ್ಲಾ ಕಡೆನೂ ಕ್ಲಿಯರೆನ್ಸ್ ಆಗಿದೆ. ಒಂದು ರಿಯಾಕ್ಷನ್ ಟೈಮ್ ಸ್ವಲ್ಪ ಜಾಸ್ತಿ ತಗೊಂಡಿದೆ, ಮಳೆನೂ ಜಾಸ್ತಿ ಆಗಿದೆ. ಏನಾಗಿದೆ, ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆ ಬಿದ್ದಿರುವಂತದ್ದು. ಅದಕ್ಕೋಸ್ಕರ ಈ ಒಂದು ಪರಿಸ್ಥಿತಿ ಉಂಟಾಗಿದೆ. ಇನ್ನು ಒಂದು ಅರ್ಧ ಗಂಟೆಯಲ್ಲಿ ಎಲ್ಲಾ ಕಡೆ ಕ್ಲಿಯರ್ ಆಗಿದೆ. ಮತ್ತು ಸಿಲ್ಕ್ ಬೋರ್ಡ್ ಬಂದಿದ್ದೀನಿ ನಾನು.
ಅಲ್ಲ ಸರ್, ಸಿಲ್ಕ್ ಬೋರ್ಡ್ ನೋಡ್ತಾ ಇದೀವಿ ಸರ್, ಬಸ್ ಕಂಪ್ಲೀಟ್ ಆಗಿ ಮುಳುಗ್ ಹೋಗಿದೆ ಸರ್. ಇಡೀ ಮೇನ್ ರೋಡ್ ಇದು, ಯಾವುದು ಗಲ್ಲಿ ರೋಡ್ ಇಲ್ಲ, ಮೇನ್ ರೋಡ್. ಗ್ರೇಟರ್ Bengaluru ಪ್ರಾಧಿಕಾರ ಆಯ್ತು, ಮತ್ತೆ ರಸ್ತೆಗಳು ಮಾತ್ರ ಸ್ಟ್ರೇಟ್ ಆಗ್ತಿಲ್ಲ ಅನ್ನೋ ಆರೋಪ ಸರ್.
ತಾವು ನೋಡ್ತಾ ಇದ್ದಂಗೆ ಇಲ್ಲಿ ಮೆಟ್ರೋ ಕಾಮಗಾರಿ ನಡೀತಾ ಇರುತ್ತೆ. ಇದು ವರ್ಕ್ ಸ್ಪಾಟ್. ಇದೇನಿದೆ ಕನ್ಸ್ಟ್ರಕ್ಷನ್ ಝೋನ್ ಅಂತ ನಾವು ಕರಿತೀವಿ. ಈ ಕನ್ಸ್ಟ್ರಕ್ಷನ್ ಝೋನ್ ಅಲ್ಲಿ ಇವತ್ತು ಸ್ವಲ್ಪ ನೀರು ನಿಂತಿರೋದು ಕಂಡು ಬರ್ತಾ ಇದೆ. ಅದೇ ಏನು ಬಿ ಟಿ ಎಂ ಕಡೆಯಿಂದ ಎಚ್ ಎಸ್ ಆರ್ ಕಡೆ ಹೋಗಬೇಕಾಗಿದೆ. ಅದು ಅದಕ್ಕೋಸ್ಕರ ಈಗ ಸಮರೋಪಾದಿಯಲ್ಲಿ ನಾವು ಈ ಕನ್ಸ್ಟ್ರಕ್ಷನ್ ಝೋನ್ ಜೊತೆಗೆ ಒಂದು ಡ್ರೈನೇಜ್ ಸಿಸ್ಟಮ್ ಮಾಡಬೇಕು ಅಂತ ನಾವು B M R C L ಅವ್ರಿಗೆ ಹೇಳಿದ್ದೀವಿ. B M R C L ಅವ್ರು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ ಕಾಮಗಾರಿನ.
ಸರ್, ಕೆಲವೊಂದಿಷ್ಟು ಇಂಜಿನಿಯರ್ಸ್ ಇನ್ನು ಈಗಲೂ ಕೂಡ ಫೀಲ್ಡಿಗೆ ಬಂದಿಲ್ಲ ಸರ್, ಅವ್ರ ಮೇಲೆ ಏನ್ ಕ್ರಮ ತಗೊಂತೀರಿ ಸರ್?
ಇಲ್ಲ, ಅದಕ್ಕೆ ನೋಡ್ತಾ ಎಲ್ಲರೂ ಒಂದೊಂದು ಕಡೆ ಇದ್ದಾರೆ ಸ್ಪಾಟ್ ಅಲ್ಲಿ. ಒಂದೇ ಕಡೆ ಯಾರು ಇರಬಾರ್ದು ಅಂತ ಹೇಳಿ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಇಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಾನಿದ್ದೀವಿ, ಬೇರೆ ಕಡೆ ಏಳು ಮಂದಿ ಇಂಜಿನಿಯರ್ಸ್ ಎಲ್ಲ ಇದ್ದಾರೆ.
ಬರ್ದೇ ಇರುವಂತಹ ಇಂಜಿನಿಯರ್ ಮೇಲೆ ಏನ್ ಕ್ರಮ?
ಬರ್ದಿರೋ ಇಂಜಿನಿಯರ್ಸ್ ನಾವು ಎಲ್ಲರನ್ನು ಐಡೆಂಟಿಫೈ ಮಾಡ್ತೀವಿ. ಐಡೆಂಟಿಫೈ ಮಾಡಿ.
ಸೊ ಈಗಾಗಲೇ ಆ ಬಿಬಿಎಂಪಿ ಅಧಿಕಾರಿಗಳಿಗೆ ಸ್ಥಳಕ್ಕೆ ಬಂದು ಅದನ್ನ ನೀರನ್ನ ಹೊರ ಹಾಕುವಂತಹ ಕೆಲಸ ಕೂಡ ಮಾಡುವಂತದ್ದು. ಯಾವ ಅಧಿಕಾರಿಗಳು ಸ್ಥಳಕ್ಕೆ ಬರೋದಿಲ್ಲ ಅಂತ ಮೇಲೆ ಕೂಡ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ಬಿಬಿಎಂಪಿಯ ಇಂಜಿನಿಯರಿಂಗ್ ಚೀಫ್ ಆಗಿರುವಂತಹ ಪ್ರಹ್ಲಾದ್ ರಿಪಬ್ಲಿಕ್ ಚಾನೆಲ್ಗೆ ಒಂದು ಪ್ರತಿಕ್ರಿಯೆ ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕಾಂತರಾಜ್ ಜೊತೆಗೆ ಮುತ್ತಪ್ಪ, ರಿಪಬ್ಲಿಕ್ ಟಿವಿ, Bengaluru. ಈ ಒಂದು ಸಿಲ್ಕ್ ಬೋರ್ಡ್ ಪ್ರತಿ ಬಾರಿ ಮಳೆ ಬಂದಾಗ ಕೂಡ ಒಂದು ಹಾಟ್ಸ್ಪಾಟ್ ಆಗಿರುವಂತದ್ದು. ಆದ್ರೆ ಈ ಬಾರಿ ವಿಶೇಷವಾಗಿ ಈ ಒಂದು ರೇಷ್ಮೆ ಕೇಂದ್ರ ಮಂಡಳಿ ಏನಿದೆ ಅಲ್ಲಿ ಇರುವಂತಹ ಮೆಟ್ರೋ ನಿಲ್ದಾಣವನ್ನು ನೋಡ್ತಾ ಇದ್ದೀವಿ. ಇಡೀ ಮೆಟ್ರೋ ನಿಲ್ದಾಣ ಕಂಪ್ಲೀಟ್ ಆಗಿ ಜಲಾವೃತವಾಗಿ.
ಇರುವಂತದ್ದು. ಅದರ ಜೊತೆಗೆ ಆ ಮೆಟ್ರೋ ನಿಲ್ದಾಣ ಪಕ್ಕದಲ್ಲಿ ಬಂದಿದ್ದಂತಹ ಎರಡು ಬಸ್ಗಳಿದ್ದಾವೆ. ಆ ಎರಡೂ ಬಸ್ಗಳು ಕೂಡ ಈಗ ನೀರಿನಲ್ಲಿ ಮುಳುಗಿ ಅಲ್ಲೇ ನಿಂತಿರುವಂತಹ ದೃಶ್ಯ ಕೂಡ ನಾವು ನೋಡ್ತಾ ಇದ್ದೀವಿ. ಅದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಕಾರ್ ಕೂಡ ಇದೆ. ಆ ಕಾರ್ ಕೂಡ ಈಗ ಕೆಟ್ಟು ನಿಂತಿರುವಂತಹ ದೃಶ್ಯ ಕೂಡ ನೋಡ್ತಾ ಇದ್ದೀವಿ ನಾವೀಗ. ಯಾಕಂದ್ರೆ ಇದು ರೇಷ್ಮೆ ಇಲಾಖೆ ಇರುವಂತಹ ಒಂದು ಕೇಂದ್ರ ಕಚೇರಿ ಜೊತೆಗೆ ಬಿ ಎಂ ಆರ್ ಸಿ ತನ್ನ ಒಂದು ಮೆಟ್ರೋ ನಿಲ್ದಾಣವನ್ನು ಕೂಡ ಮಾಡ್ತಾ ಇದೆ. ನಿತ್ಯ ಕೂಡ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಹೊಸೂರು ಭಾಗಕ್ಕೆ ಜೊತೆಗೆ ಎಚ್ ಎಸ್ ಆರ್ ಲೇಔಟ್ಗೆ ಹೋಗಬೇಕಂತಹ ಜನ ಬಳಕೆ ಮಾಡುವಂತಹ ಮುಖ್ಯ ರಸ್ತೆ ಇದು. ಇದೇ ಮುಖ್ಯ ರಸ್ತೆ ಈಗ ಕೆಲಸ ಏನು ಕಂಪ್ಲೀಟ್ ಆಗಿ ಜಲಾವೃತವಾಗಿರುವಂತಹ ಕಾರಣಕ್ಕಾಗಿ ಈಗ ಬಿಬಿಎಂಪಿ ಅಧಿಕಾರಿಗಳು ಈ ಜೆಸಿಬಿ ಮುಖಾಂತರ ನೀರನ್ನ ತಳ್ಳುವಂತಹ ಕೆಲಸವನ್ನು ಮಾಡ್ತಾರೆ. ಅಂದ್ರೆ ನಾವು ಮಳೆಗಾಲ ಮನೆಯಲ್ಲಿ ನೀರು ತುಂಬಿದಾಗ ಹೇಗೆ ಬಕೆಟ್ ಹಿಡ್ಕೊಂಡು ನೀರನ್ನ ತಳ್ತೋ ಹಾಗೆ ಜೆಸಿಬಿಯಿಂದ ಈ ನೀರನ್ನ ತಳ್ಳುವಂತಹ ಕೆಲಸವನ್ನ ನಮ್ಮ ಬಿ ಎಂ ಆರ್ ಸಿ ಮಾಡ್ತಿದ್ದಾರೆ ಮತ್ತೆ ಬಿಬಿಎಂಪಿ ಅಧಿಕಾರಿ ಮಾಡ್ತಾರೆ. ಇದೇ ಗ್ರೇಟರ್ Bengaluru ಅಂದ್ರೆ ಜೆಸಿಬಿ ಮುಖಾಂತರವಾಗಿ ನೀರನ್ನ ತಳ್ಳುವುದೇ ಗ್ರೇಟರ್ Bengaluru ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಈಗಾಗಲೇ ಎರಡು ಬಸ್ಗಳನ್ನ ನಾವು ನೋಡ್ತಾ ಇದ್ದೀವಿ, ಸರ್ಕಾರಿ ಬಸ್ಗಳು, ಒಂದು K S R T C ಮತ್ತೊಂದು ಬಿಎಂಟಿಸಿಯ ಬಸ್ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ಅದರಲ್ಲಿ ಸಾಕಷ್ಟು ಜನ ಪ್ಯಾಸೆಂಜರ್ಗಳು ನಿನ್ನೆ ಏನು ಬರ್ತಾ ಇದ್ರು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇದು ಹೊಸೂರಿಗೆ ಹೋಗಬೇಕಾದಂತಹ ಒಂದು ಬಿಎಂಟಿಸಿ ಬಸ್, ಆ ಬಿಎಂಟಿಸಿ ಬಸ್ ಕಂಪ್ಲೀಟ್ ಆಗಿ ನೀರು ತುಂಬಿದಂತಹ ಕಾರಣಕ್ಕಾಗಿ ಅಲ್ಲಿದ್ದಂತಹ ಜನರನ್ನ ಸುರಕ್ಷಿತವಾಗಿ ಏನು ಹೊರಗಡೆ ಕಳಿಸುವಂತಹ ಕೆಲಸ ಕೂಡ ಮಾಡಿದ್ರು. ಜೆಸಿಬಿ ಮುಖಾಂತರ ಅವರನ್ನ ಬೇರೆ ಕಡೆ ಸ್ಥಳಾಂತರ ಮಾಡುವಂತಹ ಕೆಲಸ ಮಾಡಿದ್ರು. ಆದ್ರೆ ಈಗ ಇಡೀ ರಸ್ತೆ ಮುಳುಗಿರುವಂತಹ ಕಾರಣಕ್ಕಾಗಿ ಈಗ ಬಸ್ ಕೆಟ್ಟು ಹೋಗಿದೆ. ಲಕ್ಷಾಂತರ ರೂಪಾಯಿ ಇಂಜಿನ್ ಹಾಕಬೇಕು, ಆ ಕಾರ್ನ ಮಾಲೀಕರಂತೂ ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಇದೆ. ಈಗ ಗ್ರೇಟರ್ Bengaluru ಇನ ಹೊಸ ತಂತ್ರಜ್ಞಾನ ಏನಂತಂದ್ರೆ ಈ ಜೆಸಿಬಿ ಮುಖಾಂತರ ರಸ್ತೆಯಲ್ಲಿ ನಿಂತಹ ನೀರನ್ನ ತಳ್ಳುವುದೇ ಒಂದು ಈಗ ಗ್ರೇಟರ್ Bengaluru ಪ್ರಾಧಿಕಾರದ ಹೊಸ ಯೋಜನೆ ಅನ್ನೋದಕ್ಕೆ ಸ್ಪಷ್ಟವಾದ ಕೆಲಸ. ಈಗ ಈಗ ಬಿಬಿಎಂಪಿ ಅಧಿಕಾರಿಗಳು ಇಲ್ಲಿ ಬಂದು ರಸ್ತೆಯನ್ನ ಅಗೆದು ಮೋರಿ ಮಾಡುವಂತಹ ಕೆಲಸ ಕೂಡ ಈಗ ಮಾಡ್ತಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ಈಗ ಜೆಸಿಬಿ ಮುಖಾಂತರ ನೀರನ್ನ ತಳ್ತಾ ಇದ್ದಾರೆ. ನದಿಯಲ್ಲಿರುವಂತಹ ನೀರನ್ನ ತಳ್ಳುವಂತಹ ಕೆಲಸವನ್ನ ಈಗ ಗ್ರೇಟರ್ Bengaluru ಪ್ರಾಧಿಕಾರ ಮಾಡ್ತಿರುವಂತದ್ದು. ಸದ್ಯ ಇದೇ ಯೋಜನೆಯನ್ನ ಮೊನ್ನೆಯಷ್ಟೇ ಉದ್ಘಾಟನೆ ಮಾಡಿರುವಂತದ್ದು. ಅದೇ ಬಿಬಿಎಂಪಿ ಅನ್ನೋ ಹೆಸರಿಗೆ ಯಾಕೋ ಏನು ಶನಿ ಒಕ್ಕರಿಸಿಕೊಂಡಿದ್ದಂತ ಕಾಣಿಸುತ್ತೆ. ಈಗ ಗ್ರೇಟರ್ Bengaluru ಅಂತ ಹೇಳಿ ಅದಕ್ಕೆ ಹೆಸರಿಟ್ಟು, ಆದ್ರೆ ಅದರ ಮೊದಲ ಕೆಲಸವಾಗಿ ಈಗ ಮಾಡ್ತಿರುವಂತದ್ದು. ಜಂಕ್ಷನ್ ಬಳಿ ಇದ್ದೀನಿ. ಈ ಜಂಕ್ಷನ್ ನ ಮುಂಭಾಗದಲ್ಲಿ ನೋಡ್ತಾ ಇದ್ದೀವಿ ರೇಷ್ಮೆ ಮಂಡಳಿಯ ಮೆಟ್ರೋ ನಿಲ್ದಾಣ. ಅಲ್ಲಿ ಎರಡು ಬಸ್ ಈಗಾಗಲೇ ಮಳೆ ನೀರಿನಲ್ಲಿ ನಿಂತು ಹೋಗಿದ್ದಾವೆ. ಏನು ನಿನ್ನೆ ಸುರಿದಂತಹ ಮಳೆಯಿಂದಾಗಿ ಈ ಒಂದು ಭಾಗ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ಮಳೆ ನೀರು ಹೋಗೋದಕ್ಕೆ ರಾಜಕಾಲುವೆ ಇಲ್ಲದಿರುವಂತಹ ಕಾರಣಕ್ಕಾಗಿ ಎರಡು ಒಂದು K S R T C ಮತ್ತೆ ಒಂದು ಬಿಎಂಟಿಸಿ ಬಸ್ ಜೊತೆಗೆ ಒಂದು ಕಾರ್ ಕೂಡ ಅಲ್ಲಿ ಮುಳುಗಡೆ ಆಗಿರುವಂತದ್ದು. ಭಾಗಶಃ ಬಸ್ನ ಒಳಭಾಗದಲ್ಲಿ ನೀರು ನಿಂತಿರುವಂತಹ ಕಾರಣಕ್ಕಾಗಿ ಇಂಜಿನ್ ಕೆಟ್ಟು ಈಗ ಅಲ್ಲಿ ನಿಂತುವಂತಹ ಪರಿಸ್ಥಿತಿ ಕಾಣ್ತಾ ಇದ್ದೀವಿ. ಇದರಿಂದಾಗಿ ಈಗಾಗಲೇ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಈ ಭಾಗವನ್ನು ಕಂಪ್ಲೀಟ್ ಆಗಿ ಕೂಡ ಬ್ಲಾಕ್ ಮಾಡಲಾಗಿರುವಂತದ್ದು. ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಇಲ್ಲಿ ಮಳೆ ನೀರು ಹೋಗೋದಕ್ಕೆ ಬೇಕಾದಂತಹ ವ್ಯವಸ್ಥೆ ಕೂಡ ಮಾಡ್ತಿದ್ದಾರೆ. ಎರಡು ಜೆಸಿಬಿ ಸೇರಿದಂತೆ ಕೆಲವೊಂದಿಷ್ಟು ಯಂತ್ರೋಪಕರಣಗಳನ್ನು ಬಳಕೆ ಮಾಡುವ ಮೂಲಕ ಇಲ್ಲಿ ಮಳೆ ನೀರು ಹೋಗೋದಕ್ಕೆ ಬೇಕಾದಂತಹ ವ್ಯವಸ್ಥೆ ಕೂಡ ಮಾಡ್ತಿರುವಂತದ್ದು. ಇದೆಲ್ಲವೂ ಕೂಡ ಕೆಟ್ಟ ಮೇಲೆ ಬುದ್ಧಿ ಬಂದು ಅನ್ನೋ ಹಾಗೆ ಈಗಾಗಲೇ ಬಿಬಿಎಂಪಿಯ ಏನು ಇಂಜಿನಿಯರಿಂಗ್ ಚೀಫ್ ಆಗಿರುವಂತಹ ಪ್ರಹ್ಲಾದ್ ಕೂಡ ಇದ್ದಾರೆ. ಪ್ರಹ್ಲಾದ್ ಸರ್, ಈಗ ಇಡೀ Bengaluru ಲ್ಲಿ ರಸ್ತೆಗಳು ಕಂಪ್ಲೀಟ್ ಆಗಿ ಜಲಾವೃತವಾಗಿದ್ದಾವೆ ಸರ್. ಯಾಕಂದ್ರೆ ಮೋರಿಗಳು ಬ್ಲಾಕ್ ಆಗಿದ್ದಾವೆ ಅಂತ ಆರೋಪ ಮಾಡ್ತಿದ್ದಾರೆ ಸಾರ್ವಜನಿಕರು.
ಈಗ ನೋಡಿ, ಒಂದು ಮೋರಿಗಳು ಮತ್ತೆ ಸ್ಟಾರ್ ವಾಟರ್ ಡ್ರೈನ್ ಏನಿದೆ ಅದು ಎಪ್ಪತ್ತು ಎಂ ಎಂ ಇಂದ ಎಂಬತ್ತು ಎಂ ಎಂ ತನಕ ಬಿಡುವಂತಹ ಒಂದು ಕೆಪಾಸಿಟಿ ಇದೆ. ಆಮೇಲಿಂದ ಅದಕ್ಕಿಂತ ಮೀರಿದಾಗ ಸ್ವಲ್ಪ ರಿಯಾಕ್ಷನ್ ಟೈಮ್ ಹೆಚ್ಚಾಗ್ತದೆ. ಆ ರಿಯಾಕ್ಷನ್ ಟೈಮ್ ಹೆಚ್ಚಾಗಿರೋದಕ್ಕೆ ಈ ತರ ಆಗಿರೋದು. ಈಗಾಗಲೇ ಬೆಳಗ್ಗೆ ಆರು ಗಂಟೆಯಿಂದಲೇ ನಾವು ಇದ್ದೀವಿ, ತಾವೆಲ್ಲ ನೋಡ್ತಾ ಇದ್ದೀರಾ. ಆಲ್ಮೋಸ್ಟ್ ಎಲ್ಲಾ ಕಡೆನೂ ಕ್ಲಿಯರೆನ್ಸ್ ಆಗಿದೆ. ಒಂದು ರಿಯಾಕ್ಷನ್ ಟೈಮ್ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಮಳೆನೂ ಜಾಸ್ತಿ ಆಗಿದೆ. ಏನಾಗಿದೆ, ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆ ಬಿದ್ದಿರುವಂತದ್ದು. ಅದಕ್ಕೋಸ್ಕರ ಈ ಒಂದು ಪರಿಸ್ಥಿತಿ ಉಂಟಾಯಿತು. ಇನ್ನು ಒಂದು ಅರ್ಧ ಗಂಟೆಯಲ್ಲಿ ಎಲ್ಲಾ ಕಡೆ ಕ್ಲಿಯರ್ ಆಗಿದೆ. ಇವತ್ತು ಸಿಲ್ಕ್ ಬೋರ್ಡ್ಗೂ ಬಂದಿದೆ ನಾನು.
ಅಲ್ಲ ಸರ್, ಸಿಲ್ಕ್ ಬೋರ್ಡ್ ನೋಡ್ತಾ ಇದೀವಿ ಸರ್, ಬಸ್ ಕಂಪ್ಲೀಟ್ ಆಗಿ ಮುಳುಗ್ ಹೋಗಿದೆ ಸರ್. ಇಡೀ ಮೇನ್ ರೋಡ್ ಇದು, ಯಾವುದು ಗಲ್ಲಿ ರೋಡ್ ಅಲ್ಲ, ಮೇನ್ ರೋಡ್. ಗ್ರೇಟರ್ Bengaluru ಪ್ರಾಧಿಕಾರ ಆಯ್ತು, ಮತ್ತೆ ರಸ್ತೆಗಳು ಮಾತ್ರ ಕ್ರಿಯೇಟ್ ಆಗ್ತಿಲ್ಲ ಅನ್ನೋ ಆರೋಪ ಸರ್.
ಇವತ್ತು ತಾವು ನೋಡ್ತಾ ಇದ್ದಂಗೆ ಇಲ್ಲಿ ಮೆಟ್ರೋ ಕಾಮಗಾರಿ ನಡೀತಾ ಇರುತ್ತೆ. ಇದು ವರ್ಕ್ ಸ್ಪಾಟ್. ಇದೇನಿದೆ ಕನ್ಸ್ಟ್ರಕ್ಷನ್ ಝೋನ್ ಅಂತ ನಾವು ಕರಿತೀವಿ. ಈ ಕನ್ಸ್ಟ್ರಕ್ಷನ್ ಝೋನ್ ಅಲ್ಲಿ ಇವತ್ತು ಒಂದ್ ಸ್ವಲ್ಪ ನೀರು ನಿಂತಿರೋದು ಕಂಡು ಬರ್ತಾ ಇದೆ. ಆದ್ರೆ ಏನು ಬಿ ಟಿ ಎಂ ಕಡೆಯಿಂದ ಎಚ್ ಎಸ್ ಆರ್ ಕಡೆ ಹೋಗ್ಬೇಕಾಗಿದೆ. ಅದು ಅದಕ್ಕೋಸ್ಕರ ಈಗ ಸಮರೋಪಾದಿಯಲ್ಲಿ ನಾವು ಈ ಕನ್ಸ್ಟ್ರಕ್ಷನ್ ಝೋನ್ ಜೊತೆಗೆ ಒಂದು ಡ್ರೈನೇಜ್ ಸಿಸ್ಟಮ್ ಮಾಡಬೇಕು ಅಂತ ನಾವು ಬಿ ಎಂ ಆರ್ ಸಿ ಎಲ್ ಅವರಿಗೆ ಹೇಳಿದ್ದೀವಿ. ಬಿ ಎಂ ಆರ್ ಸಿ ಎಲ್ ಅವರು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ ಕಾಮಗಾರಿನ.
ಸರ್, ಕೆಲವೊಂದಿಷ್ಟು ಇಂಜಿನಿಯರ್ಸ್ ಇನ್ನು ಇನ್ನು ಕೂಡ ಫೀಲ್ಡಿಗೆ ಬಂದಿರೋ ಸರ್, ಅವ್ರ ಮೇಲೆ ಏನ್ ಕ್ರಮ ತಗೊಳ್ತಾರೆ ಸರ್ ಇಂಜಿನಿಯರ್ಸ್?
ಇಲ್ಲ, ಅದಕ್ಕೆ ಟೋಟಲ್ ಎಲ್ಲರೂ ಒಂದೊಂದು ಕಡೆ ಇದ್ದಾರೆ ಸ್ಪಾಟ್ ಅಲ್ಲಿ. ಒಂದೇ ಕಡೆ ಯಾರು ಇರಬಾರ್ದು ಅಂತ ಹೇಳಿ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಇಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಾನಿದ್ದೀವಿ, ಬೇರೆ ಕಡೆ ಏಳಲ್ಲಿ ಇಂಜಿನಿಯರ್ ಇದ್ದಾರೆ.
ಇರುವಂತಹ ಇಂಜಿನಿಯರ್ಸ್ ಮೇಲೆ ಏನ್ ಕ್ರಮ?
ಒಬ್ಬರೇ ಇಂಜಿನಿಯರ್ ನಾವು ಎಲ್ಲರೂ ಅದನ್ನ ಐಡೆಂಟಿಫೈ ಮಾಡ್ತಾರೆ. ಐಡೆಂಟಿಫೈ ಮಾಡಿ.
ಸೊ ಈಗಾಗಲೇ ಆ ಬಿಬಿಎಂಪಿ ಅಧಿಕಾರಿಗಳು ಈಗ ಸ್ಥಳಕ್ಕೆ ಬಂದು ಅದನ್ನ ನೀರನ್ನ ಹೊರ ಹಾಕುವಂತಹ ಕೆಲಸ ಕೂಡ ಮಾಡ್ತಿರುವಂತದ್ದು. ಯಾವ ಅಧಿಕಾರಿಗಳು ಸ್ಥಳಕ್ಕೆ ಬರೋದಿಲ್ಲ ಅಂತ ಮೇಲೆ ಕೂಡ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ಬಿಬಿಎಂಪಿಯ ಇಂಜಿನಿಯರಿಂಗ್ ಚೀಫ್ ಆಗಿರುವಂತಹ ಪ್ರಹ್ಲಾದ್ ರಿಪಬ್ಲಿಕ್ ಚಾನೆಲ್ಗೆ ಒಂದು ಪ್ರತಿಕ್ರಿಯೆ ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕಾಂತರಾಜ್ ಜೊತೆಗೆ ಮುತ್ತಪ್ಪ, ರಿಪಬ್ಲಿಕ್ ಟಿವಿ, Bengaluru. ಈ ಒಂದು ಸಿಲ್ಕ್ ಬೋರ್ಡ್ ಪ್ರತಿ ಬಾರಿ ಮಳೆ ಬಂದರೂ ಕೂಡ ಒಂದು ಹಾಟ್ಸ್ಪಾಟ್ ಆಗಿರುವಂತದ್ದು. ಆದ್ರೆ ಈ ಬಾರಿ ವಿಶೇಷವಾಗಿ ಈ ಒಂದು ರೇಷ್ಮೆ ಕೇಂದ್ರ ಮಂಡಳಿ ಏನಿದೆ ಅಲ್ಲಿ ಇರುವಂತಹ ಮೆಟ್ರೋ ನಿಲ್ದಾಣವನ್ನು ನೋಡ್ತಾ ಇದ್ದೀವಿ. ಇಡೀ ಮೆಟ್ರೋ ನಿಲ್ದಾಣ ಕಂಪ್ಲೀಟ್ ಆಗಿ ಜಲಾವೃತವಾಗಿರುವಂತದ್ದು. ಅದರ ಜೊತೆಗೆ ಆ ಮೆಟ್ರೋ ನಿಲ್ದಾಣ ಪಕ್ಕದಲ್ಲಿ ಬಂದಿರುವಂತಹ ಎರಡು ಬಸ್ಗಳಿದ್ದಾವೆ. ಆ ಎರಡೂ ಬಸ್ಗಳು ಕೂಡ ಈಗ ನೀರಲ್ಲಿ ಮುಳುಗಿ ಅಲ್ಲೇ ನಿಂತಿರುವಂತಹ ದೃಶ್ಯ ಕೂಡ ನಾವು ನೋಡ್ತಾ ಇದ್ದೀವಿ. ಅದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಕಾರ್ ಕೂಡ ಇದೆ. ಆ ಕಾರ್ ಕೂಡ ಈಗ ಕೆಟ್ಟು ನಿಂತಿರುವಂತಹ ದೃಶ್ಯ ಕೂಡ ನೋಡ್ತಾ ಇದ್ದೀವಿ ನಾವೀಗ. ಯಾಕಂದ್ರೆ ಇದು ರೇಷ್ಮೆ ಇಲಾಖೆ ಇರುವಂತಹ ಒಂದು ಕೇಂದ್ರ ಕಚೇರಿ ಜೊತೆಗೆ ಬಿ ಎಂ ಆರ್ ಸಿ ಒಂದು ಮೆಟ್ರೋ ನಿಲ್ದಾಣ ಕೂಡ ಮಾಡ್ತಾ ಇದೆ. ನಿತ್ಯ ಕೂಡ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಹೊಸೂರು ಭಾಗಕ್ಕೆ ಜೊತೆಗೆ ಎಚ್ ಎಸ್ ಆರ್ ಲೇಔಟ್ ಹೋಗ್ಬೇಕಂತಹ ಜನ ಬಳಕೆ ಮಾಡುವಂತಹ ಮುಖ್ಯ ರಸ್ತೆ ಇದು. ಇದೇ ಮುಖ್ಯ ರಸ್ತೆ ಈಗ ಕೆಟ್ಟು ಏನು ಕಂಪ್ಲೀಟ್ ಆಗಿ ಜಲಾವೃತವಾಗಿರುವಂತಹ ಕಾರಣಕ್ಕಾಗಿ ಈಗ ಬಿಬಿಎಂಪಿ ಅಧಿಕಾರಿಗಳು ಈ ಜೆಸಿಬಿ ಮುಖಾಂತರ ನೀರನ್ನ ತಳ್ಳುವಂತಹ ಕೆಲಸವನ್ನು ಮಾಡ್ತಾರೆ. ಅಂದ್ರೆ ನಾವು ಒಳಗಡೆ ಮನೆಯಲ್ಲಿ ನೀರನ್ನು ತುಂಬಿದಾಗ ಹೇಗೆ ಬಕೆಟ್ ಹಿಡ್ಕೊಂಡು ನೀರನ್ನ ತಟ್ಟು, ಹಾಗೆ ಜೆಸಿಬಿ ಇಂದ ಈ ನೀರನ್ನ ತಳ್ಳುವಂತಹ ಕೆಲಸವನ್ನ ನಮ್ಮ ಬಿ ಎಂ ಆರ್ ಸಿ ಮಾಡ್ತಿದ್ದಾರೆ ಮತ್ತೆ ಬಿಬಿಎಂಪಿ ಅಧಿಕಾರಿ ಮಾಡ್ತಾರೆ. ಇದೇ ಗ್ರೇಟರ್ Bengaluru ಅಂದ್ರೆ ಜೆಸಿಬಿ ಮುಖಾಂತರವಾಗಿ ನೀರನ್ನ ತಳ್ಳುವುದೇ ಗ್ರೇಟರ್ Bengaluru ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಈಗಾಗಲೇ ಎರಡು ಬಸ್ಗಳನ್ನ ನಾವು ನೋಡ್ತಾ ಇದ್ದೀವಿ, ಸರ್ಕಾರಿ ಬಸ್ಗಳು, ಒಂದು K S R T C ಮತ್ತೊಂದು ಬಿಎಂಟಿಸಿಯ ಬಸ್ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ಅದರಲ್ಲಿ ಸಾಕಷ್ಟು ಜನ ಪ್ಯಾಸೆಂಜರ್ಗಳು ನಿನ್ನೆ ಏನು ಬರ್ತಾ ಇದ್ರು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇದು ಹೊಸೂರಿಗೆ ಹೋಗಬೇಕಾದಂತಹ ಒಂದು B M T C bus. ಆ B M T C bus complete ಆಗಿ ನೀರು ತುಂಬಿದಂತಹ ಕಾರಣಕ್ಕಾಗಿ ಅಲ್ಲಿದ್ದಂತಹ ಜನರನ್ನ ಸುರಕ್ಷಿತವಾಗಿ ಏನು ಹೊರಗಡೆ ಕಳಿಸುವಂತಹ ಕೆಲಸ ಕೂಡ ಮಾಡಿದ್ರು. ಜೆಸಿಬಿ ಮುಖಾಂತರ ಅವರನ್ನ ಬೇರೆ ಕಡೆ ಸ್ಥಳಾಂತರ ಮಾಡುವಂತಹ ಕೆಲಸ ಮಾಡಿದ್ರು. ಆದ್ರೆ ಈಗ ಇಡೀ ರಸ್ತೆ ಮುಳುಗುವಂತಹ ಕಾರಣಕ್ಕಾಗಿ ಈಗ ಬಸ್ ಕೆಟ್ಟು ಹೋಗಿದೆ. ಲಕ್ಷಾಂತರ ರೂಪಾಯಿ ಇಂಜಿನ್ ಹಾಕಬೇಕು. ಆ ಕಾರ್ನ ಮಾಲೀಕಂತೂ ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ನಿಂತೆ. ಈಗ ಗ್ರೇಟರ್ Bengaluru ಇನ ಹೊಸ ತಂತ್ರಜ್ಞಾನ ಏನಂತಂದ್ರೆ ಈ ಜೆಸಿಬಿ ಮುಖಾಂತರ ರಸ್ತೆಯಲ್ಲಿ ನಿಂತಹ ನೀರನ್ನ ತಳ್ಳುವುದೇ ಒಂದು ಈಗ ಗ್ರೇಟರ್ Bengaluru ಪ್ರಾಧಿಕಾರದ ಹೊಸ ಯೋಜನೆ ಅನ್ನೋದಕ್ಕೆ ಸ್ಪಷ್ಟವಾದ ಕೆಲಸ. ಈಗ ಈಗ ಬಿಬಿಎಂಪಿ ಅಧಿಕಾರಿಗಳು ಇಲ್ಲಿ ಬಂದು ರಸ್ತೆಯನ್ನ ಅಗೆದು ಮೋರಿ ಮಾಡುವಂತಹ ಕೆಲಸ ಕೂಡ ಈಗ ಮಾಡ್ತಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ಈಗ ಜೆಸಿಬಿ ಮುಖಾಂತರ ನೀರನ್ನ ತಳ್ತಾ ಇದ್ದಾರೆ. ನದಿಯಲ್ಲಿರುವಂತಹ ನೀರನ್ನ ತಳ್ಳುವಂತಹ ಕೆಲಸವನ್ನ ಈಗ ಗ್ರೇಟರ್ Bengaluru ಪ್ರಾಧಿಕಾರ ಮಾಡ್ತಿರುವಂತದ್ದು. ಸದ್ಯ ಇದೇ ಯೋಜನೆಯನ್ನ ಮೊನ್ನೆ ಅಷ್ಟೇ ಉದ್ಘಾಟನೆ ಮಾಡಿರುವಂತದ್ದು. ಅದೇ ಬಿಬಿಎಂಪಿ ಅನ್ನೋ ಹೆಸರಿಗೆ ಯಾಕೋ ಏನು ಶನಿ ಒಕ್ಕರಿಸಿಕೊಂಡಿದ್ದಂತ ಕಾಣಿಸುತ್ತೆ. ಈಗ ಗ್ರೇಟರ್ Bengaluru ಅಂತ ಹೇಳಿ ಅದಕ್ಕೆ ಹೆಸರಿಟ್ಟು, ಆದ್ರೆ ಅದರ ಮೊದಲ ಕೆಲಸವಾಗಿ ಈಗ ಮಾಡ್ತಿರುವಂತದ್ದು.